ಕೆಡಿಸ್ಕೋಬೇಡ.
ಈಗ ಇದು ನಿಮಗೆ ಕರೆಕ್ಟ್ ಅನ್ಸುತ್ತಾ ಇದು?
ಕರೆಕ್ಟ್ ಅನ್ಸ್ಲಿಲ್ಲ. ನಾನು ಹೇಳ್ತಿದ್ದೀನಲ್ಲ, ನೀನು ಹೇಳಿರೋದನ್ನ ನಾನು.
ಬ್ರೋ ನಮ್ಮ ಮಧ್ಯೆ ಏನಾಗೈತೆ ಅಂತ ಬ್ರೋ ಲಿಸನ್ ಬ್ರೋ, ನಮ್ಮ ಮಧ್ಯೆ ಏನಾಗೈತೆ ಅಂತ ನಿಮ್ಗೆ ಗೊತ್ತಾ?
ಹ್ಞೂ
ಇವಾಗ ನೀವು ಮಾಡಿದ ಕೆಲಸ ಎಂಥದ್ದು ಅಂತಂದರೆ ನನ್ನ
ಏ ನನಗೆ ಅದು ಬೇಕಾಗಿಲ್ಲಪ್ಪ. ನೀವು ಮಾಡಿರೋದು ಅವ್ರು ಮಾಡಿರೋದು ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇಬ್ಬರನ್ನೂ ಕುಣಿಸ್ತೀನಿ ಡಿಬೇಟ್ ಶೋ ಅಲ್ಲಿ. ಇಬ್ಬರು ನಿಜ ಹೇಳ್ಬೇಕು ನನಗೆ.
ಹ್ಞೂ
ಯಾರು ದುಡ್ಡು ಇಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ
ನನಗೆ ಇಬ್ಬರನ್ನು ಕ್ಲಾರಿಟಿ ಕೊಡಬೇಕು.
ನಾನು ಹೇಳಿದ್ದು ಇರಿ, ನನಗೆ ಈ ವೀರೇಂದ್ರ ಹೆಗ್ಡೆ ಅವ್ರು ದುಡ್ಡು ಕೊಟ್ಟಾರೆ ಅಂತ ಹೇಳಿದ್ನ, ಕೀರ್ತನೆ ಹೋಗ್ಬಿಟ್ಟು ಬಟ್ಟೆ ಕೊಡ್ಸಿದ್ರು ಅಂತ ಹೇಳಿದ್ನ?
ನನಗೆ ಕ್ಲಾರಿಟಿ ಬೇಕಲ್ವಾ? ನಾನು ಅದಲ್ಲ, ನನಗೆ ಬೇಕಾಗಿರೋದು ಮೇಯ್ನು ನನಗೆ ಕ್ಲಾರಿಟಿ, ಓಕೆನಾ?
ನಿನಗೆ ಕ್ಲಾರಿಟಿ ಕೊಡ್ತೀನಿ, ನೀವು ಹೋಗ್ಬಿಟ್ಟು ನಮ್ಮಿಬ್ರ ಮಧ್ಯೆ ನಡೆದಿರೋದು ಅವ್ರಿಗೆ ಹೇಳೋದಲ್ಲ ಬ್ರೋ.
2 ಲಕ್ಷ ನೀನು ಇದು ಅಲ್ಲಲ್ಲ ಅದಲ್ಲ ಅಲ್ಲಲ್ಲ, ನೀನು ನನ್ನ ಹತ್ರ ಹೇಳಿದ್ಯಾ 2 ಲಕ್ಷ ಕೊಟ್ಟರೆ ಸುಮ್ಮನೆ ಆಗ್ಬಿಡ್ತೀನಿ ಬ್ರೋ ಅಂದ್ಬಿಟ್ಟು ನೀನು ಒಂದು ಸತಿ ನನ್ನ ಹತ್ರ ಹೇಳ್ಕೊಂಡಿದ್ಯಾ, ಕರೆಕ್ಟ್ ಅಲ್ವಾ?
ಯಾರು? ನಾನು ನಿಮ್ಮ ಹತ್ರ ಹೇಳಿದ್ದಾನ? ನಾನು ನಿಮ್ಮ ಹತ್ರ ಹೇಳಿದ್ದಾನ?
ನನ್ನ ಹತ್ರ ಹೇಳ್ಕೊಂಡಿಲ್ವ
ಓ, ನೀವು Chandan gowda ರ ಜೊತೆ ಸೇರಿದ್ದೀರಾ?
ಅದಲ್ಲ ಅದಲ್ಲ, ನನಗೆ ಬೇಕಾಗಿರೋದೇನು ಕ್ಲಾರಿಟಿ. ನೀನು ನನ್ನ ಹತ್ರ ಹೇಳಿದ್ಯಲ್ಲ ಇದಕ್ಕೆ ಮತ್ತೆ ನನಗೆ ಮೇಯ್ನ್ ಟ್ರಿಗರ್ ಆಗಿದ್ದು ಯಾವುದು ಅಂತಂದರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ಕೆ ಬೈದೆ?
ಹ್ಞೂ ಹ್ಞೂ ನಾನು ನಿಮ್ಮ ಹತ್ರ ಹೇಳಿದ್ದಾನ? ಹ್ಞೂ
ಅದು ಸರಿ, ಸೌಜನ್ಯ ತಾಯಿ ಬಗ್ಗೆ ಏನು ಬೈದೆ ನೀನು ಜ್ಞಾಪಿಸ್ಕೊ.
ಹಾಂ, ಏನಂತ? ಹಾಂ, ಏನು ಅದೇ ಏನಂತ ಬೈದೆ ಹೇಳಿ?
ಏನು ಬೈದೆ ಜ್ಞಾಪಿಸ್ಕೊ. ಏನಂತ ಬೈದೆ ಜ್ಞಾಪಿಸ್ಕೊ.
ಹಾಂ,
ಏನಂತ ಬೈದೆ ಜ್ಞಾಪಿಸ್ಕೊಳಪ್ಪ.
ಈಗ ನೀವು ಲೀಗಲಾಗಿ ಅದೇನು ಮೂವ್ ಮಾಡ್ಕೊಳ್ಳಿ ನೀವು ಸರಿ ಆಯಿತು.
ಹಾಂ, ಅದೇ ಲೀಗಲಲ್ಲೇ ಮೂವ್ ಮಾಡ್ತಿರೋದು. ಡಿಬೇಟ್ ಶೋ ಯಾವಾಗ ಇಡ್ತಾರೆ ಹೇಳು, ನಾನು ಬರ್ತೀನಿ, ಓಕೆನಾ?
ಹಾಂ ಹ್ಞೂ
ಅವ್ರ ಪರವಾಗಿ ನಾನೇ ಬರ್ತೀನಿ. ಏನಕ್ಕೆ ಅಂತಂದರೆ ನನಗೆ ಪ್ರೂಫ್ ಬೇಕು. ಇವಾಗ Chandan gowda ಅವರ ಮೇಲೆ ಅಲಿಗೇಷನ್ ಮಾಡಿದ್ಯಾ,
ಹ್ಞೂ ನಾನು ಯಾವಾಗ ನಿಮಗೆ 2 ಲಕ್ಷ ಕೊಟ್ಟರೆ ಸುಮ್ಮನೆ ಆಗೋಯ್ತು ಹಂಗಾರೆ ಡೈರೆಕ್ಟಾಗಿ ಹೋಗಿ ಕೇಳ್ತಿದ್ದೆ ಅವ್ರ ಹತ್ರ.
ನನ್ನ ಹತ್ರನೇ ಹೇಳ್ಕೊಂಡಿದ್ಯಾ, ಓಕೆನಾ?
ಹಾಂ ಹಾಂ
2 ಲಕ್ಷ ಯಾರಾದರೂ ಕೊಡಂಗಿದ್ರೆ ಸುಮ್ಮನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ.
ಹ್ಞೂ
ಮತ್ತು ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅಂದ್ಬಿಟ್ಟು ಹೇಳ್ಕೊಂಡಿದ್ಯಾ. ಪ್ಲಸ್ಸು ಅದ್ರ ಜೊತೆಗೆ ನೆನ್ನೆ ಇವ್ರು ಕಿರಿಕಿರ್ತಿ ಅವರು ಜುಡಿಯೋಗೆಲ್ಲ ಏನು ಜುಡಿಯೋ ಕರ್ಕೊಂಡು ಹೋಗ್ಬಿಟ್ಟು ಈ ಥರ.
ಹ್ಞೂ ಹ್ಞೂ ಅದು ನಮ್ಮ ಪರ್ಸ್ನಲ್ಲು ಬ್ರೋ, ಅದು ಪರ್ಸ್ನಲ್ಲು.
ಹಾಂ, ಪರ್ಸ್ನಲ್ ಅಲ್ಲ, ನೀನು ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕಿರ್ತಿ ಅವ್ರು ನೋಡ್ಕೋತವ್ರೆ ಅಂದ್ಬಿಟ್ಟು.
ಥೂ, ಅವತ್ತಿನ ವಿಚಾರ ಏನು ನಡೀತು ಅದನ್ನ ಹೇಳಿದೆ ಬ್ರೋ ನಿಮಗೆ.
ಹಾಂ ಹಾಂ, ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ, ನನಗೆ ಕ್ಲಾರಿಟಿ ಬೇಕು. ಯಾರ್ಯಾರು ದುಡ್ಡುಗಳು ತೊಗೊಂಡಿದ್ದಾರೆ, ಯಾರ್ಯಾರು ಸೂಟ್ ಕೇಸ್ಗಳು ತೊಗೊಂಡೋಗಿದ್ದಾರೆ ಅಂದ್ಬಿಟ್ಟು ನನಗೆ ಕ್ಲಾರಿಟಿ ಬೇಕು.
ಹ್ಞೂ
ನೀನು ರೆಕಾರ್ಡ್ ಮಾಡ್ಕೋತಿದ್ಯಾ, ನನ್ನ ಹತ್ರನೂ ರೆಕಾರ್ಡ್ ಇದೆ. ಬಟ್ ನೀವು ಮೂರು ಜನ ನಿನ್ನೆ ನಿಮ್ಮ ಕಡೆ ತಪ್ಪಿಲ್ಲ ತಾನೇ?
ಹ್ಞೂ
ನಿಜವಾಗ್ಲೂ
ಹ್ಞೂ
ನಿಮ್ಮ ಕಡೆ ತಪ್ಪಿದೆಯೇನೋ ಇವಾಗ?
ಅಲ್ಲ ಬ್ರೋ, ನೀವು ಏಕಾಏಕಿ ಕಿವಿ ಕಿವಿ ಕರ್ಸಿ ಅಂತಂದ್ರೆ ಅದು ಹೆಂಗಾಗುತ್ತೆ ಹೇಳಿ ನೀವು?
ಇಲ್ಲ ಇಲ್ಲ ಇಲ್ಲ, ಇದು ಬಂದು ದೊಡ್ಡ ಮ್ಯಾಟ್ರು, ಬರೋದಕ್ಕೆ ಹೇಳು, ಹೇಳ್ತೀನಿ.